ಏನ್ ಮಾಡ್ಬೇಕು ಇವಾಗ? ಅಯ್ಯಪ್ಪ, ಅಯ್ಯಪ್ಪ, ನಂಗೆ ಭಯ ಆಯ್ತು ಕಣಪ್ಪ. ಈಗ ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಎಕ್ಸಲೇಟರ್ ಯಾವುದು?
ಫಸ್ಟ್ ಒಂದು ಬಲಗಾಲು.
ಬ್ರೇಕ್ ಯಾವುದು?
ಬ್ರೇಕ್ ಮದ್ದಿದ್ದು.
ಹಾಂ, ಕ್ಲಚ್ ಯಾವುದು?
ಕ್ಲಚ್ ಎಡಗಡೆ.
ಹ್ಞೂ, ಬ್ರೇಕು?
ಬ್ರೇಕ್ ಮದ್ದಿದ್ದು.
ಎಕ್ಸಲೇಟ್ರು?
ಬಲಗಡೆ.
ಕ್ಲಚ್ಚು?
ಎಡಗಡೆ.
ಓಕೆ, ಕ್ಲಚ್ ಯಾವುದು?
ಎಡಗಡೆ.
ಬ್ರೇಕು?
ಮಧ್ಯ.
ಎಕ್ಸಲೇಟ್ರು?
ಬಲಗಡೆ.
ಓಕೆ, ಈಗ ನೀನೇ ಅಪ್ಲೈ ಮಾಡ್ಕೊ ಅಪ್ಲೈ ಮಾಡ್ಕೊಂಡು ಹೇಳು ಯಾವ್ದು ಏನೇನಂತ.
ಎಕ್ಸ್ಲೇಟ್ರು.
ಹಾಂ, ಯಾವ್ದು ಕ್ಲಚ್ಚು?
ಕ್ಲಚ್ಚು. ಎಡಗಡೆ ಕಾಲು.
ಹಾಂ
ಮಧ್ಯದಲ್ಲಿ ಬ್ರೇಕ್.
ಹಾಂ, ಎಕ್ಸಲೇಟ್ರ್ ಯಾವುದೇ ಕಾರಣಕ್ಕೂ ಕೊಡಬೇಡ ಕೊಡಬೇಡ.
ಹ್ಞೂ ಹ್ಞೂ ಕೊಡಬಾರ್ದು.
ಏನು ಹೇಳು? ಹಾಂ, ನಿಧಾನ ಕ್ಲಚ್ ಬಿಡು. ಹಾಂ ಹಾಂ ಹಾಂ, ಏಯ್ ಆಫ್ ಮಾಡು.
ಎಲ್ಲ ಕೊಡ್ಬೇಕು ಬ್ರೇಕಾ?
ಹ್ಞೂ,
ಅದಕ್ಕೆ ಹೇಳಿದ್ದು ನಾನು. ಅಯ್ಯಪ್ಪ,
ಅರ್ಥ ಆಯ್ತಾ? ಇವಾಗ ಕಿರ್ತಿಯಲ್ಲೇ ಬಡಿದೆ.
ಮತ್ತೆ ನೀನು ಸುಮ್ಮನೆ ಕೂತಿದ್ಯಾ?
ಹೆಂಗೆ ಮೂವ್ ಮಾಡೋದು ಕಲ್ತ್ಕೊಂಡು ಸಂಗೀತ ನೀನು?
ಏಯ್ ಏ, ಇನ್ನೊಂಚೂರು ಹಂಗೆ ಮುಂದಕ್ಕೆ ಹೋಗ್ತೀನಿ ಇದಪ್ಪ.
ಬಾ ಸಾಕು.
ಒಂಚೂರು ಹಂಗೆ ಈಗ ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಏನು ಮಾಡ್ಬೇಕು ಅಂತ ಹೇಳಿಲ್ವಲ್ಲ ನೀನು?
ಎಲ್ಲರೂ ಅವರೇ, ನೀ ಬೇರೆ ಕಿರ್ಚಾಡ್ತೀಯಲ್ಲ. ಇಲ್ಲಿ ಬೇಡ, ಗ್ರೌಂಡಲ್ಲಿ ಹೇಳ್ಕೊಡ್ತೀನಿ.
ಈಗ ಒಂಚೂರು ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಏನು ಮಾಡಬೇಕು?
Hi guys, welcome back to my channel Sangeetha Sridhar Vlogs. So ನೋಡಿ, ಇವತ್ತು ಕಾಲೇಜ್ ಮುಗಿಸ್ಕೊಂಡು ನಾನು ಆಟೋದಲ್ಲಿ ನಮ್ಮ ಮನೆಯವ್ರ ಹತ್ರ ಹೋಗ್ತಾಯಿದ್ದೆ. ಸೊ ಅವರು ಕಾರ್ನ ಸರ್ವಿಸ್ ಕೊಟ್ಟಿದ್ದರು. ಸರ್ವಿಸ್ ಅಂತಂದರೆ ನಿಮಗೆ ಗೊತ್ತು, ಇಲ್ಲಿ ಮೈಸೂರಲ್ಲಿ ಈ ಒಂದು ದಸರಾ ಸೀಸನಲ್ಲಿ ನಾವು ಅದರಲ್ಲೂ ಫೋರ್ ವೀಲರ್ ತೊಗೊಂಡು ಹೊರಗಡೆ ಹೋದ ತಕ್ಷಣ ಒಂಚೂರಾದರೂ ಡ್ಯಾಮೇಜ್ ಆಗೇ ಆಗುತ್ತೆ. ಸೊ ಅದೇ ಥರನೇ ಒಂಚೂರು ಹಂಗೆ ಸ್ಕ್ರ್ಯಾಚ್ ಆಗಿತ್ತು ನಮ್ಮ ಕಾರು, ಅದೊಂಚೂರು ರೆಡಿ ಮಾಡ್ಸೋಣ ಅಂತ ಅಂದ್ಬಿಟ್ಟು ಅವ್ರು ಅಲ್ಲಿ ಹೋಗಿದ್ರು. ಸೊ ನನ್ನ ಪಿಕ್ ಮಾಡೋಕ್ಕೂ ಆಗಲಿಲ್ಲ, ಅದಕ್ಕೇ ಅವ್ರು ಅಲ್ಲಿಗೇ ಬಂದ್ಬಿಡು ಅಂತಂದರು. ಸೊ ನಾನು ಅಲ್ಲಿ ನಂಜುಮಳಿಗೆ ಹತ್ರ ಇಳಿದ್ಬಿಟ್ಟು ಅಲ್ಲಿಂದ ಆಟೋದಲ್ಲಿ ಹೋದೆ. ಸೊ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಕಾರ್ ಕಲಿಯೋಕ್ಕೆ ಏನು ನಿಜವಾಗ್ಲೂ ಆ ಒಂದು ಡ್ರೈವಿಂಗ್ ಸೀಟಲ್ಲಿ first time ಕೂತಿದ್ದು ನಾನು. ಆ ಸಡನ್ನಾಗಿ ಮೂವ್ ಆಗೋಯ್ತಲ್ಲ, ಆ ಟೆನ್ಷನ್ಗೆ ನಾನು ನಮ್ಮ ಮನೆಯವ್ರನ್ನ ಏಕವಚನದಲ್ಲೇ ಮಾತಾಡ್ಬಿಟ್ಟೆ. ಯಾರು ಏನು ಅಂದ್ಕೋಬೇಡಿ, ನನ್ನ ಬಾಯಲ್ಲಿ ಆ ಥರ ಬಂದ್ಬಿಡ್ತು, ನಾನು ಹಂಗೆ ಮಾತಾಡಿರಲಿಲ್ಲ. ಸೊ ಏನೋ ಸಡನ್ನಾಗಿ ನನಗೆ ಗೊತ್ತಿಲ್ಲ, ವೀಡಿಯೋ ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು ನಾನು ಈ ಥರ ಸಿಂಗ್ಯುಲರಲ್ಲಿ ಮಾತಾಡಿದ್ದೀನಿ ಅಂತ. ನಮ್ಮ ಮನೆಯವರು ಅಷ್ಟೇ ಸ್ವಲ್ಪ ಒಂಚೂರು ಅವ್ರ ಮಾತು ಆ ಶಾ ಶಾಕ್ಗೆ, ನಾನು ಕಿರ್ಚಿ ಶಾಕ್ಗೆ ಅವ್ರಿಗೂ ಸ್ವಲ್ಪ ಮಾತು ವೇರಿಯೇಷನ್ ಆಯಿತು. ಸೊ ಏನು ಅನ್ಕೋಬೇಡಿ ಗೈಸ್.
ನಾವೆಲ್ಲ ಸ್ವಲ್ಪ ಮಂಡ್ಯ ಸೈಡವರು, ಒಂಚೂರು ಮಾತು ಹಾರ್ಡಾಗಿ ಬಂದ್ಬಿಡುತ್ತೆ ಒಂದೊಂದು ಸರಿ. ಸೊ ನೋಡಿ, ಆಮೇಲೆ ಊಟನೂ ಮಾಡಿರಲಿಲ್ಲ, ನಾಲ್ಕು ಗಂಟೆ ಮೇಲೆ ಆಗ್ಬಿಟ್ಟಿತ್ತು. ಆಮೇಲೆ ಅಲ್ಲೇ ನಿಯರೆಸ್ಟ್ ಹೋಟೆಲ್ ಹತ್ರ ನಡ್ಕೊಂಡು ಹೋಗ್ತಾಯಿದ್ವಿ. ನೋಡಿ, ಎಷ್ಟೇ ಕಾರು ಇದ್ರೂ ಕಾಲಲ್ಲಿ ನಡೆಯೋ ಅಂಥ ಒಂದು ಟೈಮು ಬಂದೇ ಬರುತ್ತೆ ಎಲ್ರಿಗೂ ಅಂತ ಅಂತಾರಲ್ಲ, ಅದು ನಿಜಾನೇ. ಒಂದು ಶಬ್ದವೇದಿ ಮೂವಿನಲ್ಲಿ ಒಂದು ಸಾಂಗ್ ಇದೆಯಲ್ಲ, ಆ ಥರ. ಸೊ ಅಲ್ಲಿ ತನಕ ನಡ್ಕೊಂಡು ಹೋದ್ವಿ. ಆಮೇಲೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಆ ಕಾರ್ ಇನ್ನೂ ರೆಡಿ ಆಗ್ತಾಯಿತ್ತು. ಸೊ ನೋಡಿ, ಈ ದಸರಾ ಸೀಸನಲ್ಲಿ ಟೂ ವೀಲರ್ ತೊಗೊಂಡ್ರೆ ಹೆಂಗಾದರೂ ಮ್ಯಾನೇಜ್ ಮಾಡಿಬಿಡ್ಬೋದು. ಫೋರ್ ವೀಲರ್ ಅಂದರೆ ಎಲ್ಲಿಂದ ಎಲ್ಲಿ ತನಕ ಅದು ಟ್ರಾಫಿಕ್ ಜಾಮ್ ಆಗಿರುತ್ತೆ ಅಂತ ಮೈಸೂರವ್ರಿಗೆ ಗೊತ್ತು. ಸೊ ಆ ಟೈಮಲ್ಲಿ ನಾವು ಕಾರ್ ತೊಗೊಂಡು ಹೋಗ್ಬಿಟ್ಟಿದ್ವಿ. ಆಗ ಜಸ್ಟ್ ಒಂದು ಸೆಕೆಂಡಲ್ಲಿ ಸ್ಕ್ರ್ಯಾಚ್ ಮಾಡಿಬಿಟ್ಟು ಹೊರ್ಟೋಗ್ಬಿಟ್ಟ ಒಂದು ಹುಡುಗ. ಸೊ ಅಲ್ಲಿ ಯಾರು ತಪ್ಪು ಅಂತಲೇ ಹೇಳೋಕ್ಕಾಗಲ್ಲ, ಯಾಕೆಂದರೆ ಟ್ರಾಫಿಕ್ ಜಾಮ್ ಅಷ್ಟಿರುತ್ತೆ, ನಾವು ಮಾತಾಡೋಕ್ಕೂ ಆಗಲ್ಲ. ಸೊ ಅದು ರೆಡಿ ಮಾಡ್ಸೋಕ್ಕೆ ಅಂತ ಕೊಟ್ಟಿದ್ವಿ, ಅದು ಆಯಿತು. ಆದರೆ ಆಗೋಕ್ಕಿಂತ ಮುಂಚೆ ಇನ್ನೂ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಂದರು. ಅಷ್ಟರಲ್ಲಿ ನಾವು ಊಟ ಮಾಡಿರಲಿಲ್ವಲ್ಲ ಅಂದ್ಬಿಟ್ಟು ಊಟ ಮಾಡ್ಕೊಂಬರಕ್ಕೆ ಹೋದ್ವಿ ಅಲ್ಲೇ ನಿಯರೆಸ್ಟ್ ಒಂದು ಹೋಟೆಲಲ್ಲಿ. ಕಾಲೇಜ್ ಮುಗಿಸ್ಕೊಂಡು ಹೋಗಿದ್ದಿದ್ದು. ಅವ್ರು ಪಿಕ್ ಮಾಡೋಕ್ಕೆ ಬರ್ತಾರೆ, ಕಾ ಅವ್ರೇನಾದರೂ ಫ್ರೀ ಇದ್ದರೆ ಕಾಲೇಜ್ ಮುಗಿಸ್ಕೊಂಡು ಬಂದ ತಕ್ಷಣವೇ ಬಂದು ಪಿಕ್ ಮಾಡಿಬಿಡ್ತಾರೆ. ಬಟ್ ಅವತ್ತು ಹಾಗೆ ಅಲ್ಲಿದ್ದಿದ್ದರಿಂದ ಕಾರ್ ಇಲ್ಲದೆ ಇರೋದ್ರಿಂದ ಹಂಗೆ ಮಾಡೋಂಗಾಯ್ತು. ಸೊ ಇಲ್ಲಿ ನೋಡಿ, ನಾನು ಸೌತ್ ಇಂಡಿಯನ್ ಮೀಲ್ಸ್ ತೊಗೊಂಡೆ, ನಮ್ಮ ಮನೆಯವರು ಕರ್ಡ್ ರೈಸ್ ತೊಗೊಂಡ್ರು. ಮಾಮೂಲಿ ಇದ್ದಿದ್ದೇ ಅಲ್ವ ಎಲ್ಲ ಊಟ ಎಲ್ಲ ಕಡೆಯೂ ಒಂದೇ ಥರ ಸೌತ್ ಇಂಡಿಯನ್. ಸೊ ಅದ್ರ ಜೊತೆಗೊಂದು ಸುಮ್ಮನೆ ಸ್ಟಾರ್ಟರ್ಸ್ ಥರ ಒಂದು ಗೋಬಿ ತೊಗೊಂಡ್ವಿ. ಅದಾದಮೇಲೆ ಕಾರ್ ರೆಡಿ ಆಯಿತು ಗೈಸ್. ಕಾರ್ ರೆಡಿ ಆದಮೇಲೆ ಅವತ್ತಂತೂ ಹೆವಿ ಮಳೆ, ಸಿಕ್ಕಾಪಟ್ಟೆ ಮಳೆ. ನೋಡಿ, ಇದು ಕೋರ್ಟ್ ರೋಡ್, ಇದು ಮೈಸೂರು ಕೋರ್ಟ್ ಇದೆಯಲ್ಲ ಆ ರೋಡು. ಅಲ್ಲಿ ಕೆ ಜಿ ಕೊಪ್ಪಲ್ಲು ಇದು ಶಟಲ್ ಕ ಬ್ಯಾಡ್ಮಿಂಟನ್ ಕೋರ್ಟ್ ಅದು. ಅದರಿಂದ ಮುಂದೆ ಹೋದರೆ ಮೈಸೂರದು ಕೋರ್ಟ್ ಸಿಗುತ್ತೆ. ಸೊ ತುಂಬಾ ಒಂದು ಮಳೆ ಜಾಸ್ತಿ ಆಗಿತ್ತು. ಸೊ ಮಿಸ್ಟ್ ಕೂಡ ತುಂಬ ಜಾಸ್ತಿ ಇತ್ತು, ಕಾಣಿಸ್ತಾನೆ ಇರಲಿಲ್ಲ ಎದುರುಗಡೆ ವೆಹಿಕಲ್ಸ್ ಏನು ಬರ್ತಿದ್ರು. ಸೊ ನೋಡಿ, ಪಾನಿಪುರಿ ತಗೊಡಿ ಅಂತ ಹೇಳಿದ್ರು, ಮುಂದೆ ಕೊಟ್ಟೋದ್ರು. ಸೊ ಯೂ ಟರ್ನ್ ಮಾಡ್ಕೊಂಡು ಕರ್ಕೊಂಬಂದೆ ಮತ್ತೆ ಅಲ್ಲಿ. ಇಲ್ಲ ಮನೆ ಹತ್ರ ಇಲ್ಲಿ ಚೆನ್ನಾಗಿ ಮಾಡ್ತಾರೆ ತಟ್ಕಳ್ಳಿ ಹತ್ರ. ಸೊ ಮಿಸ್ ಆಗಿಬಿಟ್ರೆ ವಾಪಸ್ ಕರ್ಕೊಂಡು ಬಂದೆ.
ಮಳೆ ಟೈಮಲ್ವಾ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಅದು ಅಲ್ಲದೆ ನಾನು ಸ್ವಲ್ಪ ದೇವಸ್ಥಾನ ದೇವ್ರ ಪೂಜೆ ಎಲ್ಲ ಮಾಡ್ತಿದ್ನಲ್ಲ, ಅವಾಗ ಸ್ವಲ್ಪ ಬಿಟ್ಟಿದ್ದೆ. ಅದಾದಮೇಲೆ ಈಗಲೇ ತಿಂದಿದ್ದು. ಸೊ ಎಲ್ಲ ಚೆನ್ನಾಗಾಯಿತು. ನೋಡಿ ನಾನು ಡ್ರೈವಿಂಗ್ ಹೆಂಗೆ ಮಾಡಿದೆ ಅಂತ ಏನು ಅಂದ್ಕೋಬೇಡಿ.
ಏನು ಮಾಡ್ಬೇಕು ಇವಾಗ? ಅಯ್ಯಪ್ಪ, ನಂಗೆ ಭಯ ಆಯ್ತು ಕಣಪ್ಪ.
ಎಕ್ಸ್ಲೇಟರ್ ಅದು.
ಏಯ್, ಆಫ್ ಮಾಡು.
ಎಲ್ಲ ಆಫ್ ಮಾಡ್ಬೇಕು ಬ್ರೇಕಾ? ಅದಕ್ಕೆ ಹೇಳಿದ್ರು ನಾನು. ಅಯ್ಯಪ್ಪ,
ಅರ್ಥ ಆಯ್ತಾ ಇವಾಗ? ಕಿರ್ತಿಯಲ್ಲೇ ಬಡಿದೆ.
ಮತ್ತೆ ನೀನ್ ಸುಮ್ನೆ ಕೂತಿದ್ಯಾ?
ಹೆಂಗೆ ಮೂವ್ ಮಾಡೋದು ಕಲ್ತ್ಕೊಂಡು ಸಂಗೀತ ನೀನು.
ಏಯ್
ಸಬಾ ಸಾಕು.
ಏ ಇನ್ನೊಂಚೂರು ಹಂಗೆ ಮುಂದಕ್ಕೆ ಹೋಗ್ತೀನಿ ಇರಪ್ಪ, ಒಂಚೂರು ಹಂಗೆ. ಈಗ ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಏನು ಮಾಡ್ಬೇಕು ಅಂತಾನೆ ಹೇಳಿಲ್ವಲ್ಲ ನೀನು.
ಎಲ್ಲರೂ ಅವರೇ, ನೀನು ಬೇರೆ ಕಿರ್ಚಾಡ್ತೀಯಲ್ಲ. ಇಲ್ಲಿ ಬೇಡ, ಗ್ರೌಂಡಲ್ಲಿ ಹೇಳ್ಕೊಡ್ತೀನಿ ಇರು.
ಈಗ ಒಂಚೂರು ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಏನು ಮಾಡಬೇಕು?
ಯಾವುದು ಇದು ತೆಗೆದ್ರೆ ಫುಲ್ ಸ್ಪೀಡಾಗಿ ಹೋಗ್ಬಿಡ್ತದೆ, ಅರ್ಥ ಆಯ್ತಾ ನಿಮಗೆ? ಗ್ರೌಂಡ್ ಆದರೆ ಸರಿ, ಈ ಕಡೆ ಆ ಕಡೆ ಕಡೆ ಹಳ್ಳಗಳೈತೆ, ಪ್ರಾಬ್ಲಮ್. ಬಾ, ಇನ್ನೊಂದ್ಸಲ ಹೇಳ್ಕೊಡ್ತೀನಿ.
ಹ್ಞೂ
ಒಟ್ಟಲ್ಲಿ ಸ್ವಲ್ಪ ಧೈರ್ಯ ಆನ್ ಮಾಡು.
ಇಲ್ಲ.
ಹಾಂ, ಫಸ್ಟ್ ಆನ್ ಮಾಡು.
ಹ್ಞೂ ಮಾಡಿದೆ
ಒಂದು ಒಂದು ಇನ್ನೊಂದ್ಸರಿ ಮಾಡು.
ಮಾಡಿದೆ
ಹಾಂ, ಇರು ಇರು ಇರು. ಆಯಿತಾ?
ಹ್ಞೂ ಮಾಡಿದೆ
ಈಗ ಆನ್ ಮಾಡು. ಬರೀ ಆನ್ ಮಾತ್ರ ಮಾಡಿ. ಇನ್ನೂ ಇನ್ನೊಂದ್ಸರಿ ಹಂಗೆ ಮಾಡು, ಅಷ್ಟೇ ಮಾಡಿ, ಇನ್ನೇನು ಮಾಡಬೇಡ. ಆನ್ ಮಾಡು. ನೋಡಿಲ್ಲ ನೋಡಿಲ್ಲ, ಅಷ್ಟೇ.
ಮಾಡಿದೆ. ಹ್ಞೂ ಹ್ಞೂ ಹ್ಞೂ
ಹ್ಞೂ, ಎಲ್ಲಿಂದ ಮಾಡಿ ಇವಾಗ ನೋಡೋಣ. ಹ್ಞೂ, ಮಾಡು, ಇನ್ನೊಂದ್ಸರಿ ಮಾಡು. ಹಾಂ, ಬಾ.
ಹ್ಞೂ ಸ್ಟಾರ್ಟ್ ಆಯಿತು.
ಅರ್ಥ ಆಯ್ತಾ ಇವಾಗ?
ಈಗ ಎಕ್ಸ್ಲೇಟ್ರ್ ಹೊತ್ಬಿಟ್ರೆ ಮುಂದಕ್ಕೆ ಹೊಟ್ಟೋಯ್ತದ.
ಮುಂದಕ್ಕೆಲ್ಲ ಕ್ಲಚ್ ಹೊಡಿಬೇಕು ಇವಾಗ. ಫಸ್ಟು ಕ್ಲಚ್ ಹಾಕಿ ಗೇರ್ಗೆ ಹಾಕಿ ಆಮೇಲೆ ಕ್ಲಚ್ನ ನಿಧಾನಕ್ಕೆ ಬಿಡಬೇಕು.
ಹ್ಞೂ
ಹಂಗೆ ಮಾಡಬೇಡ ಕಣೆ, ಸಾಫ್ಟ್ ಹ್ಯಾಂಡ್ಲು ಮಾಡು.
ಸಾಫ್ಟಾಗಿ ನೋಡಿ.
ಇಲ್ಲಿ ನೋಡಿಲ್ಲ, ಇವಾಗ ನೀನು ಎಲ್ಲಿವರೆಗೂ ಮಾಡಿ ಎಲ್ಲಿವರೆಗೂ ಕಲ್ತ್ಕೊಂಡಿದ್ಯಾ ಗೊತ್ತಾ? ಹಿಂಗಿರುತ್ತೆ ಗಾಡಿ. ಇದನ್ನ ನ್ಯೂಟ್ರಲ್ಲೇ ಹಾಕೊಬೇಕು ಯಾವಾಗ್ಲೂ, ಅರ್ಥ ಆಯ್ತಾ? ನೀನು ಗೇರಲ್ಲಿದ್ದಾಗ ಕೀ ಆನ್ ಮಾಡಿದ್ರೆ ಗಾಡಿ ಮುಂದಕ್ಕೆ ಹೋಗುತ್ತೆ, ಅರ್ಥ ಆಯ್ತಾ?
ಹ್ಞೂ
ಈಗ ನೀನು ಫಸ್ಟ್ ಗೇರ್ಗೆ ಹಾಕ್ತೀಯಲ್ವಾ, ಹಿಂಗೆ ಮುಂದಕ್ಕೆ ಹೋಗ್ಬಿಡ್ತದೆ, ಅರ್ಥ ಆಯ್ತಾ?
ವಾ
ಅದಕ್ಕೇ ಇದನ್ನು ಮಧ್ಯಕ್ಕೆ ಹಾಕಿ ನ್ಯೂಟ್ರಲ್ಗೆ ಹಾಕಿ ಕ್ಲಚ್ ಹಿಡಿದು ಬ್ರೇಕ್ ಮೇಲೆ ಕಾಲು ಮಡಗಿ ಆಮೇಲೆ ಗಾಡಿ ಸ್ಟಾರ್ಟ್ ಮಾಡಬೇಕು. ಹ್ಞೂ, ಆಯಿತಾ? ಆವಾಗ ಗೇರ್ಗೆ ಹಾಕಿ, ಓಕೆನಾ? ಇದು ಎಕ್ಸಲೇಟ್ರ್ ನಾನು ಕೊಡಲ್ಲ ಇವಾಗ ನೋಡು. ನೀನು ಬರೀ ಯಾವಾಗ ಬರೀ ಕ್ಲಚ್ ಮಾತ್ರ ನಾನು ಬಿಟ್ಟೆ ಅಲ್ವಾ, ಈಗ ನಾನು ಬಿಡ್ತೀನಿ. ಆವಾಗ ನಿನ್ಗೆ ಹೋಗಿದ್ದು ಈ ಥರ ಇಷ್ಟು ಮೂವ್ ಆಯಿತು, ಓಕೆನಾ? ಅದು ಏನಕ್ಕೆ ಅಂದರೆ ನಮ್ಮದು ಹ್ಯಾಂಡ್ ಬ್ರೇಕ್ ಹಾಕಿದ್ದೀವಲ್ಲ, ಅದಕ್ಕೆ ಅದು ಮೂವ್ ಆಗ್ತಿಲ್ಲ, ಕಷ್ಟ ಆಗ್ತಿತ್ತು. ಇವಾಗ ತೆಗಿತೀನಿ ಹ್ಯಾಂಡ್ ಬ್ರೇಕು, ನೋಡು, ಓಕೆನಾ? ಇಷ್ಟು ಹೋಗ್ತಾ ಇರ್ತದೆ. ಇನ್ನು ನಮಗೆ ಸ್ಪೀಡ್ ಬೇಕು ಅಂದರೆ ಇಲ್ಲಿ ನೋಡಿಲ್ಲ, ಕಾಣಿಸ್ತೈತಾ?
ಈ ಥರ ಜಾಸ್ತಿ ಆಗ ಪ್ರೆಷರ್ ಜಾಸ್ತಿ ಬರುತ್ತೆ. ತಿರ್ಗಾ ಆಗ ಕ್ಲಚ್ ಅಮ್ಕಿ, ಇದು ಫಸ್ಟ್ ಗೇರ್ ಇದೆ, ಸೆಕೆಂಡ್ ಗೇರ್ಗೆ ಹಾಕ್ಕೊಂಡು ಆಮೇಲೆ ಇಲ್ಲಿ ನೋಡು, ನಿಧಾನಕ್ಕೆ ಕ್ಲಚ್ನ
ಹ್ಞೂ
ಓದ್ಬಿಡೋಣ ಫಸ್ಟ್ ಮೆಸೇಜ್, ಆಮೇಲೆ ಯಾರು ಅಂತ ಹೇಳೋಣ.
ಬಿಟ್ಟು ನಿಧಾನಕ್ಕೆ ಎಕ್ಸಲೇಟ್ರನ್ನ ಸಾಫ್ಟಾಗಿ.
ಇಂಡಿಯನ್ಸ್ಗೆ world two biggest Hindu temple build ಮಾಡಿದ್ದಾರೆ.
ಯಾವತ್ತೂ ಈ ಸ್ಟೇರಿಂಗು ಈ steering ಯಾವಾಗಲೂ ಸ್ಟ್ರೈಟಾಗಿ ಇರಬೇಕಿದು, ಓಕೆನಾ?
ಓಕೆ, ಅಕ್ಷರಧಾಮ್ ಟೆಂಪಲ್ ಅನ್ನ ಬಿಲ್ಡ್ ಮಾಡಿದ್ದಾರೆ.
ಈ ಸ್ಟೇರಿಂಗು ಇಲ್ಲಿ ನೋಡಿ, ಹಿಂಗೆ ಬಂದರೆ ಹಿಂಗೆ ಹೋಗುತ್ತೆ, ಹಿಂಗೆ ಬಂದರೆ ಹಿಂಗೆ ಹೋಗುತ್ತೆ, ಓಕೆನಾ?
ಎರಡನೇ ಅತಿ ದೊಡ್ಡ ಹಿಂದೂ ಟೆಂಪಲ್ ಆಗಿದೆ ಸೊ ಪ್ರಪಂಚದಲ್ಲಿ ಅದು. ಓಕೆ, ಆಮೇಲೆ Indian one seven matches in row cricket ಅಲ್ಲಿ.
ಹಿಂಗೆ ಬಂದರೆ ಹಿಂಗೆ ಹೋಗುತ್ತೆ.
ಓಕೆ, ಹುಲಿ ಉಗುರು, ಆನೆ ದಂತ, ಜಿಂಕೆ ಕೊಂಬು, ಆ ವಿಷಯದಲ್ಲಿ ಎಷ್ಟೊಂದು ಹಣ
ನಿಂಗೆ ಒಂದೊಂದ್ಸರಿ ಹಿಂಗೆ ಬರ್ತಾ ಇರ್ತದೆ, ಹಿಂಗೆ ಹಿಂಗೆ ಹೋಗ್ಬಿಡ್ತದೆ. ನಿಂಗೆ ಓಡ್ಸೋಕೆ ಗೊತ್ತಿಲ್ಲದವ್ರು ಹಿಂಗೆ ಹೋಗ್ಬಿಡ್ತಾರೆ,
ಹ್ಞೂ ಹ್ಞೂ
ಜನನ ಅರೆಸ್ಟ್ ಮಾಡಿದ್ದಾರಂತೆ.
ಅವಾಗ ಹಿಂಗೆ ಮಾಡ್ಕೋಬೇಕು.
ಓಕೆ, ಕರ್ನಾಟಕದಲ್ಲಿ ತುಂಬಾ ಕಡೆ ಕರೆಂಟ್ ಇರೋದಿಲ್ಲ ಅಂತ ಕರ್ನಾಟಕದವ್ರಿಗೆ ಹೇಳ್ತೀರಿ.
ತಿರ್ಗಾ ಹೋಗಿ ಹಿಂಗೆ ಹೋಗುತ್ತೆ, ಆವಾಗ ಹಿಂಗೆ ಮಾಡ್ಕೋಬೇಕು. ಅರ್ಥ ಆಯ್ತಾಯ್ತಾ ಇವಾಗ?
ಅಕ್ಕಪಕ್ಕ ಗಾಡಿಗಳು ಬಂದರೆ ತೊಂದರೆ.
ಇರೋದಿಲ್ಲ ಅಂದ್ರೆ ಏನರ್ಥ?
ಹಾಂ, ಅಕ್ಕಪಕ್ಕ ಗಾಡಿ ಬಂದರೆ ಏನು ಮಾಡಬೇಕು?
ಅದಾಗ್ಲಿಲ್ಲ, ಬಟ್ ಕರೆಂಟ್ ಪವರ್ ಕಟ್ ಅಂತೂ ಡೆಫಿನೆಟ್ ಆಗೂ ಆಗ್ತಾ ಇದೆ.
ನೀನು ಇದನ್ನ ಸ್ಟ್ರೈಟಾಗಿ ಇಟ್ಕೋಬೇಕು, ಇಟ್ಕೋಬೇಕು.
ಓಕೆ, ಸರಿಯಪ್ಪ. ಸೊ ಈಗ ನೀವು ಕೇಳಿದಂತಹ ಐದು ಸುದ್ದಿಗಳು, ಹೆಚ್ಚು ಈ ಐದು ಸುದ್ದಿಗಳನ್ನು ನೀವು ಕೇಳಿದಿರಿ ಈ ವಾರದಲ್ಲಿ ಅಂದರೆ ಏನದು ತಿಳಿಸಿ ವಾಟ್ಸ್ಆಪ್ ಮಾಡಿ. ಸದ್ಯಕ್ಕೆ ಬರ್ತಾ ಇದೆ ಎಂಟು ಬ್ಯಾಕ್ ಟು ಬ್ಯಾಕ್ ಹಾಡುಗಳ ಮಸ್ತ್ ಮಜಾ ಮಾಡುವ.
ಸ್ವಲ್ಪ ಗೊತ್ತಾಯ್ತಾ ಸಂಗೀತ ಹೆಂಗೆ ಅಂತ? ಹಾಂ, ಈಗ ಓಡಿಸ್ತೀಯ ನೀನೇ?
ಐದು ಸಾವಿರದ ಆರುನೂರ ಐವತ್ತು ರೂಪಾಯಿಗಳು ಮಾತ್ರ.
ಹ್ಞೂ, ನಾನೇ ಓಡ್ಸೋಕತ್ತ.
ಈಗ ಹೇಳ್ಕೊಟ್ಬಿಟ್ನಲ್ಲ, ಓಡಿಸು.
ಹ್ಞೂ, ಓಡಿಸ್ತೀನಿ.
ಇಲ್ಲಿ ನಿಂಗೆ ಏನಾದ್ರು ನನಗೆ ಕಂಟ್ರೋಲ್ ಆಗಲ್ಲ, ಇಲ್ಲಡೆ ತಿಳ್ಕೊ ಇದನ್ನ, ಕಂಟ್ರೋಲ್ ಆಗಲ್ಲ, ನನ್ನ ಔಟ್ ಆಫ್ ಕಂಟ್ರೋಲ್ ಹೋಗ್ತೈತೆ ಅಂದಾಗ ಏನು ಮಾಡಬೇಕು? ಕೀ ಇರುತ್ತಲ್ಲ, ನ್ಯೂಟ್ರಲ್ಗೆ ಹಾಕ್ಬಿಡ್ಬೇಕು, ಕೀ ಆಫ್ ಮಾಡ್ಬಿಟ್ಟು ಬ್ರೇಕ್ ಹೊಡಿಬೇಕು. ಹಿಂದೆ ಮುಂದೆ ಗಾಡಿಗಳು ಬರ್ತದೆ.
ಹ್ಞೂ.
ಕ್ಲೋಸ್ ಮಾಡು.
ನೋಡಿದ್ರೆ ಗೈಸ್, ಇದೇ ಇವತ್ತಿನ ಒಂದು ನಾನು ಕಾರ್ ಕಲ್ತಿದ್ದ ಒಂದು ಎಕ್ಸ್ಪೀರಿಯೆನ್ಸು. ಸೊ ಕಾರ್ ಕಲೀಲೇಬೇಕು ಅಂತ ಅಂದ್ಬಿಟ್ಟು ಏನು ವೀಡಿಯೋ ಮಾಡಲಿಲ್ಲ, ಇಲ್ಲಾಂದಿದ್ರೆ ನಾನು ಇನ್ನೂ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಬೋದಿತ್ತು. ಇದು ಜಸ್ಟ್ ಹಾಗೆ ಸುಮ್ಮನೆ ನಮ್ಮ ಮನೆಯವರು ಅಟ್ಲೀಸ್ಟ್ ಕಾರ್ ಆಫ್ ಮಾಡು ಅಂತಂದ್ರು ಬರಲ್ವಲ್ಲ ನಿನಗೆ ಅಂದ್ಬಿಟ್ಟು ಕಲ್ತ್ಕೋ ಅಂತ ಅಂದ್ಬಿಟ್ಟು ಜಸ್ಟ್ ಒಂದು ಟ್ರೈ ನೋಡಿದಷ್ಟೇ. ಸೊ ನೋಡೋಣ, ಇನ್ನೂ ಕಲಿಯೋಕ್ಕೆ ಟ್ರೈ ಮಾಡ್ತೀನಿ. ಸುಮ್ಮನೆ ಭಯ ಅಂದ್ಬಿಟ್ಬಿಟ್ರೆ ಹಾಗೆ ಆಗ್ಬಿಡುತ್ತೆ. ಸೊ ಬಾಯ್ ಗೈಸ್, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬಾಯ್.